ಎಲ್ಲ ಮಂದಿಗ ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ಪ್ರಸಿದ್ಧವಾದ ಅಂತ ಗಂಟಿ ಗಣಪತಿ ನೋಡಾಕ್ ಹೊಂಟೇವಿ. ಮತ್ತ ಅದಕ್ಕೆ ಅದಿದ್ರ ಮ್ಯಾಲ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೊಂಟೇವಿ. ಮಸ್ತ್ ಐತಿ ಕ್ಲೈಮೇಟ್, ಮಸ್ತ್ ಆಗಿರುವಂತ ಮಜಾ ಬರತೈತಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಎಲ್ಲರಿಗೂ ಕೂಡ ಧನ್ಯವಾದ. ದೋಸ್ತ್ರ, ಹೇಳ್ಬೇಕ್ರಿಪ್ಪ ಅಂತಂದ್ರ ಇದು ಉಳವಿ ಚನ್ನಬಸವೇಶ್ವರರ ದೇವಸ್ಥಾನಕ್ಕೆ ಹೋಗುವಂತ ಮಾರ್ಗ ಇದು, ರೋಡ್ ಇದು. ಆಕ್ಚುಲಿ ಹೇಳ್ಬೇಕಂತಂದ್ರೆ ಉಳವಿ ಚನ್ನಬಸವೇಶ್ವರರ ದೇವಸ್ಥಾನದ ಒಂದು ಸಪ್ರೇಟ್ ಆಗಿ ವಿಡಿಯೋ ಮಾಡೇನಿ. ಇದು Journey Vlog Video, journey ಹೆಂಗ್ ಮಾಡೇವಿ ಅಂತೇಳಿ ಅಂತ ತೋರ್ಸಾಕತ್ತೇನಿ. ದೋಸ್ತ್ರ, ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಜರ್ನಿ ಆಗಿ ಮಸ್ತ್ ಆಗಿತ್ತು. ಏನೇನು ಮಾಡಿದ್ವಿ ಏನೇನಿಲ್ಲ ಅಂತ ನೋಡೋಣ ಬರ್ರಿ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ. ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು. ದುರಾಸೆಗೆ ತಕೆ ನಿರಾಸೆಗೆ ತಕೆ, ಅದೇನೇ ಆಗಲಿ ಅವನ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ದೋಸ್ತ್ರ, ಜರ್ನಿ ಅಂದ್ರೆ ಬಹಳ ಖುಷಿ ಕೊಡ್ತೈತಿ. ಇವತ್ತು ನಮ್ಮ ಜೊತೆಗಿದಾರ ರಾಮು ಹುಲ್ಕುಂದ್ ಅವ್ರು ಇದಾರ, ಗುರ್ಸಿದ್ದ ಮಿಟ್ಲುಕೋಡಿದಾನ, ಅಮರ್ ಇದಾರ, ಪ್ರಶಾಂತ್ ಕೆರಿ ಅವ್ರು ಇದಾರೆ. ದೋಸ್ತ್ರ, ಜರ್ನಿ ಮಾಡ್ಬೇಕ್ರಿ. ಒಂದು ತಿಂಗಳದಾಗ 3 ತಿಂಗಳದಾಗ ಒಂದು ಜರ್ನಿ ಮಾಡಿದ್ರೆ ಮನಸ್ಸಿಗೆ ಖುಷಿ ಕೊಡುತ್ತೆ, ಹಂಗೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ, ಒಂದು ಏನಾದರೂ ಮಾಡೋಕೆ ಹುಮ್ಮಸ್ ಬರುತ್ತೆ. ಜರ್ನಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಆ ಒಂದು ಕಾರಣದಿಂದ ಮಸ್ತಾಗಿರುವಂಥ ಜರ್ನಿ ವಿಡಿಯೋ ಐತಿ, ಪೂರ್ತಿ ನೋಡ್ರಿ. ಹೇ ಹೇ ಆಹಾ, ಲಾ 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 ಲಾ. ಇಯ್ಯ, ಇಯ್ಯ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಯಾರೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು, ಎಲ್ಲಿರಲಿ ನಮ್ಮ ಊರದೇ, ಎಲ್ಲಿರಲಿ ಜೊತೆಯಾಗಿ. ದೋಸ್ತ್ರ, ಉಳವಿ ಚನ್ನಬಸವೇಶ್ವರರ ಹೋಗುವಂತ ಮಾರ್ಗದಲ್ಲಿ ಒಂದು ವ್ಯೂ ಪಾಯಿಂಟ್ ಐತಿ. ವ್ಯೂ ಪಾಯಿಂಟ್ ಅನ್ನಾಗ ನಾವು ಕೂಡ ಒಂದು ಸ್ವಲ್ಪ ಮಷ್ಕಿರಿ ಮಾಡಿದ್ವಿ, ಹಂಗ ಒಂದು ಫೋಟೋ ಸೆಷನ್ ಮಾಡ್ಕೊಂಡ್ವಿ. ಬಹಳ ಒಂದು ಏನ್ರಿಪ್ಪ, ನೇಚರ್ ಮಾತ್ರ ಮಸ್ತ್ ಆಗೈತಿ ನೋಡ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ. ನಾವು ಕೂಡ ಒಂದು ಶಾರುಖ್ ಖಾನ್ ಫೋಸ್ನಾಗ ಒಂದು ವಿಡಿಯೋ ಮಾಡಿದ್ವಿ ನೋಡ್ರಿ, ಕಾಣಾಕತೈತಿ ಹೆಂಗೈತ್ರಿ ಅಂತ. ಹಂಗ ಇಲ್ಲೇ ನಮ್ಮ ಪ್ರಶಾಂತ್ ಅದಾನ, ಅಮರ್ ಇದಾರ, ಗುರ್ಸಿದ್ದ ಇದಾರ. ನೋಡೋನ್ ಬರ್ರಿ ಹೆಂಗ ಕಾಣಕತೈತಿ ಅಂತ.
ಖಾರ ಐತಿ, ನಮ್ದೇನ್ ಸಮಸ್ಯೆ ಇಲ್ಲ. ನಾವು ಶಾಣೆ ನಾ ನೀರ್ ತಂದಿದ್ರೆ, ಸ್ನ್ಯಾಕ್ಸ್ ತಂದಿದ್ರೆ ಈಗ ಇವಂದ.
ಹಾಯ್ ಗೆಳೆಯರೇ.
Hi friends.
ದೋಸ್ತ್ರ, ಇದ ನೋಡ್ರಿಪ್ಪ ಕಾಣಾಕತೈತಿ ಉಳವಿ ಚನ್ನಬಸವೇಶ್ವರರ ಒಂದು ದ್ವಾರ ಬಾಗಿಲದ ವಿಡಿಯೋ ನೋಡಾಕತ್ತೀರಿ. ನಾವು ಫೈನಲಿ ಕೂಡ ಉಳವಿ ಚನ್ನಬಸವೇಶ್ವರರ ದೇವಸ್ಥಾನಕ್ಕೆ ನಿಯರ್ ಬಂದ್ವಿ. ಇಲ್ಲಿಂದ ಒಂದು 7-8 ಕಿಲೋಮೀಟರ್ ಬರುತ್ತೆ ಉಳವಿ ಚನ್ನಬಸವೇಶ್ವರರ ದೇವಸ್ಥಾನ. ಈ ಜರ್ನಿ ಮಾಡಾಕ ಬಹಳ ಖುಷಿ ಆಗ್ತ, ಯಾಕಂತಂದ್ರೆ ಬಹಳ ಒಂದು ಜೋಶ್ ಇತ್ತು, ಹಾಡಿತ್ತು, ಹಂಗ ಖುಷಿ ಇತ್ತು. ನೇಚರ್ ಮಧ್ಯದಾಗ ಇಂಥ ಒಂದು ಜರ್ನಿ ಮಾಡೋದು ಬಹಳ ಒಂದು ಖುಷಿ ಕೊಡ್ತೈತಿ ದೋಸ್ತ್ರ, ನೋಡ್ರಿಪ್ಪ. ಮುಂಗಾರು ಮಳೆಗೆ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮೊದಲ ಸಾಲೆ, ಮೊರೆಯವಾದ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಚಡಿ ಮಳೆಗೆ ಪ್ರೀತಿ ಮೂಡಿದೆ ಮುಂಗಾರು ಮಳೆಗೆ.
ಕೈ ತೆಗಿಯೋ.
ನಾ ನಂಬರ್ 1 ಪಿತೃ ಮಾವ ಮಾವ ಮಾಡ್ತೇನೆ ಗ್ಯಾರಂಟಿ ಕಾವು ಇಳಿಸಿ ಸಾಂಗ್ ಬೇರೆ ಚೂಪ್ ನೀವು.
ಶಿವ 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 ಶುರುವಾತ ಅನುಭವ.
ಸಿಗದಿದ್ರ ನೀ ನಂಗ, ನನ್ನೀ ಜನ್ಮಕ್ಕ ಬರಲಾರ್ದ ಮೀನಿಂಗ.
ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಇಲ್ಲ ಇಲ್ಲ, ಆ್ಯಪ್ನ ಸ್ವಿಚ್ ಆಫ್ ಮಾಡ್ರೆ ನೋಡು. ಪೇಮೆಂಟ್ ಲಾಸ್ಟ್ ಲೇಟ್ ಭಾಳ ಮಾಡತ್ತಾರ. ಭಾಳ ಇದು ಮಾಡ್ತಾರೆ. ಅದ ನಾ ಇಲ್ಲ, ಲೋಕಲ್ ಇಲ್ಲ, ಅದಕ್ಕೆ ನೆಟ್ವರ್ಕ್ ಇಲ್ಲಾರ್ದಲ್ಲ ಅದೆಲ್ಲ ಮಾಡತ್ತಿಲ್ಲ ಇವತ್ತು. ಇದ್ರ ಮತ್ತೆ ಅಲ್ಲೇ ಬರ್ತಿದ್ದೆ. ಇಲ್ಲ, 99.9% ಇಲ್ಲ ಇಲ್ಲ. ನಾಳೆ ನಾಡ್ದು ಏನು ಹೇಳ್ತೇನೆ ಬಾರ. ಏನು ಮಾಡ್ತಾರೆ?
ದೋಸ್ತ್ರ, ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರುವಾಗ ಸ್ವಲ್ಪ ಮಳೆ ಇತ್ತು. ಹಂಗ ನೋಡ್ರಿ, ಮುಂಜಾನೆ ಹೋಗಿ ನಾವು ಸಂಜೆಗೆ ಬಂದ್ವಿ. ಹಂಗೆ ಡ್ರೆಸ್ ಚೇಂಜ್ ಕೂಡ ಮಾಡಿದ್ವಿ. ದೋಸ್ತ್ರ, ಜರ್ನಿ ಮಾತ್ರ ಬಹಳ ಖುಷಿ ಕೊಡುತ್ತೆ. ಒಂದು ಏನಂತ ಇಂಥ ಒಂದು ಜರ್ನಿ ಎಲ್ಲ ಮಾಡ್ಬೇಕ್ರಿ, ಹಂಗೆ ಖುಷಿ ಕೊಡ್ತೈತ್ರಿ. ಆ ಒಂದು ಕಾರಣದಿಂದ ನಾವು ಕೂಡ ಜರ್ನಿ ಮಾಡಿದ್ವಿ, ವ್ಲಾಗ್ಸ್ ಮಾಡ್ತೇವೆ, ವಿಡಿಯೋ ಮಾಡ್ತೇವೆ. ದೋಸ್ತ್ರ, ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ ನಮ್ಮ ಚಾನಲ್ನ. ಪ್ಲೀಸ್ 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 ಶೇರ್ ಮಾಡ್ಕೊತೀರಿ. ಎಲ್ಲರಿಗೂ ಕೂಡ ಧನ್ಯವಾದ.